ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ನಾನು ನಿಮ್ಮ ಸಾರಥಿ ಶಬರಿನಾಥ್, KarnatakachalakaraUnionನಿಂದ. ಈ ವಿಡಿಯೋದ ವಿಶೇಷ ಮತ್ತು ವಿಚಾರ ಇಷ್ಟೇ. ಸಾಕಷ್ಟು ಜನ ಚಾಲಕರು ಮತ್ತು ಮಾಲೀಕರಿಗೆ ಈ ಅನುಭವ ಆಗಿರುತ್ತೆ. ಆದರೂ ಕೂಡ ಇನ್ನಷ್ಟು ಜನ ಏಮಾರ್ತಾನೆ ಇದ್ದಾರೆ. ಹಾಗಾಗಿ ಒಂದು ವಿಡಿಯೋ ಮುಖಾಂತರ ನನ್ನ ಎಲ್ಲ ಸಾರಿಗೆ ಉದ್ಯಮಗಳಲ್ಲಿ ಇರುವಂತಹ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, goods, mini bus, TT, lorry bus ಯಾರೇ ಇಟ್ಕೊಂಡಿರುವಂಥವ್ರು ಎಲ್ರಿಗೂ ಈ ಅನುಭವ ಆಗಿರ್ತದೆ. ಇನ್ನು ಮುಂದಕ್ಕೆ ಅನುಭವ ಆಗುವಂಥವ್ರಿಗೆ ಮತ್ತು ಎಚ್ಚರ ವಹಿಸ್ಕೊಳ್ಳಿಕ್ಕೆ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬ ಚಾಲಕ ಮತ್ತು ಮಾಲೀಕರಿಗೆ ತಾವು ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಇಂಥ ಇಕ್ಕಟ್ಟಿಗೆ ಅವರು ಸಿಕ್ಕಬಾರ್ದು, ಅವ್ರಿಗೂ ಅನಾನುಕೂಲ ಆಗಬಾರ್ದು, ಅವ್ರಿಗೂ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬ ಚಾಲಕ ಮತ್ತು ಮಾಲೀಕನಿಗೆ ತಲುಪಿಸುವಂಥ ಕೆಲಸ ತಾವು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ವಿಚಾರ ಇಷ್ಟೇ, ತಮಗೆಲ್ರಿಗೂ ಗೊತ್ತಿದೆ, ತಾವೆಲ್ಲರೂ ಒಂದು ವಾಹನ ತಗೋಬೇಕಾದ್ರೆ ಒಂದು ಸಾಲವನ್ನು ಮಾಡ್ತೀರಾ, ಅಂದರೆ ಲೋನ್ ಹಾಕ್ಸ್ಕೊಳ್ತೀರಾ. ಅದು ಯಾವುದೇ ವಾಹನ ಇರಲಿ, ಟ್ಯಾಕ್ಸಿ ಇರಲಿ, ಆಟೋ ಇರಲಿ, ಕ್ಯಾಬ್ ಇರಲಿ, ಗೂಡ್ಸ್ ವೆಹಿಕಲ್ ಇರಲಿ, ಅಥವಾ ಬಸ್ಸು, TT, lorry ಯಾವುದೇ ಇರಲಿ, ಕಾರಣಾಂತರಗಳಿಂದ ನೀವು ಒಂದಷ್ಟು ಡೌನ್ ಪೇಮೆಂಟ್ ಮಾಡಿರ್ತೀರಾ, ಒಂದು ಲೋನ್ ಹಾಕ್ಸ್ಕೊಂಡು ಒಂದು ಗಾಡಿ ತೊಗೊಳ್ತೀರಾ. ಒಂದು 6 ತಿಂಗಳು ವರ್ಷನ ಓಡಿಸ್ತೀರಾ, ನಿಮ್ಗೇನೋ ಸಮಸ್ಯೆ ಆಗುತ್ತೆ, ಅಥವಾ ಮನೇಲಿ ಯಾರೋ ತೊಗೊಂಡಂಥ ಮಾಲೀಕರಿಗೆ ಅಥವಾ ಯಾರಿಗೇ ಆಗಲಿ ಆ ವಾಹನ ತೊಗೊಂಡಂಥವ್ರಿಗೆ ಸಮಸ್ಯೆ ಆದಂಥ ಸಂದರ್ಭಗಳಲ್ಲಿ ತಾವು ಏನು ಮಾಡ್ತೀರಾ, ಯಾರನ್ನೋ ಒಬ್ಬರನ್ನ ಸ್ನೇಹಿತರನ್ನೋ ಅಥವಾ ಯಾರೋ ಒಬ್ಬರು ಮಧ್ಯವರ್ತಿನ ಸಂಪರ್ಕ ಮಾಡಿ, ಹಿಂಗಿದೆ ಹಿಂಗಾಗಿದೆ, ನಾನು ಇಷ್ಟು ಡೌನ್ ಪೇಮೆಂಟ್ ಕಟ್ಟಿದ್ದೀನಿ, ತಿಂಗಳಿಗೆ ಇಷ್ಟು EMI ಬರುತ್ತೆ, ನಾನು ಅಷ್ಟು ತಿಂಗಳು ಕಟ್ಟಿದ್ದೀನಿ, ಉಳಿಕೆದು ಯಾರಾನ ನಾನೇನು ಕಟ್ಟಿದ್ದೀನಿ ಅದರಲ್ಲಿ ಒಂದು ಅರ್ಧ ಕೊಡಲಿ, ಇನ್ನು ಉಳಿಕೆ ಇರೋದನ್ನ ಅವರು ಕಟ್ಕೊಂಡು ಸಾಲ ತೀರಿಸ್ಕೊಳ್ಳಿ ಅಂತೇಳಿ ತಾವು ಇದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಲೋನ್ ಕಂಟಿನ್ಯೂ, ನಿಮ್ಮ ಮಾಲೀಕತ್ವದ ವಾಹನವನ್ನು ಬೇರೆಯವರಿಗೆ ನೀವು ಲೋನ್ ಕಂಟಿನ್ಯೂ ಕೊಡ್ತೀರಾ. ನಿಮ್ಮ ಹೆಸರಲ್ಲೇ ಇರ್ತದೆ, ಒಂದಷ್ಟು ಹಣವನ್ನು ತಗೋತೀರಾ, ಒಂದು ಅಗ್ರಿಮೆಂಟ್ ಪೇಪರು ಅದು ಇದು ಮಾಡ್ಕೊಳ್ತಾ ಒಂದೆರಡು ಚೆಕ್ ಇಸ್ಕೊತೀರಾ, ಯಾರೋ ಇನ್ನೊಬ್ಬರಿಗೆ ಲೋನ್ ಕಟ್ಕೊಂಡು ಹೋಗಪ್ಪ, ಅದರದ್ದು ಲೋನ್ ತೀರಿದ ಮೇಲೆ ನಾನು ನಿನ್ನ ಹೆಸರಿಗೆ ಮಾಡ್ಕೊಡ್ತೀನಿ ಅಂತೇಳಿ ತಾವು ಏನೇನು ಪ್ರೊಸೀಜರ್ ಪ್ರಕಾರ ಎಲ್ಲ ಮಾಡ್ಕೊಳ್ತೀರಲ್ಲ, ಇದು ಕೂಡ ಒಂದು ರೀತಿಯ ಅಪರಾಧವೇ. ಯಾಕಪ್ಪ ಇದು ಅಪರಾಧ ಅಂತ ಹೇಳಿದ್ರೆ, ನೀವು ಲೋನ್ ಹಾಕ್ಸ್ಕೊಂಡಿದ್ದೀರಾ, ನಿಮ್ಮ ಹೆಸರಲ್ಲಿ RC ಇರ್ತದೆ, ನೀವೇ ಮಾಲೀಕರಿರ್ಬೋದು, ಆದರೆ ಆ ವಾಹನದ ನಿಜವಾದ ಮಾಲೀಕರು ಬಂದು ಫೈನಾನ್ಸ್ ಸಂಸ್ಥೆಗಳು, ಅದು ನ್ಯಾಷನಲೈಸ್ಡ್ ಬ್ಯಾಂಕ್ ಇರಲಿ, ಕೋಆಪರೇಟಿವ್ ಬ್ಯಾಂಕ್ ಇರಲಿ, ಪ್ರೈವೇಟ್ ಫೈನಾನ್ಸ್ಗಳು NBFCಗಳಿರಲಿ, ಯಾವುದೇ ಇರಲಿ, ನಿಮಗೆ ಅದನ್ನು ಮಾರುವಂಥ ಹಕ್ಕುಗಳು ಇರೋದಿಲ್ಲ. ಎಲ್ಲಿಯವರೆಗೂ ನೀವು ಆ ಲೋನನ್ನು ಸಂಪೂರ್ಣವಾಗಿ ನೀವೇನು ಸಾಲ ಪಡೆದುಕೊಂಡಿರ್ತೀರ ಆ ಸಂಪೂರ್ಣ ಸಾಲವನ್ನು ತೀರಿಸಿ NOC ತಗೊಳ್ಳೋವರೆಗೂ ನೀವು ಆ ವಾಹನವನ್ನು ಬೇರೆಯವರಿಗೆ ಪರಭಾರೆ ಮಾಡಲಿಕ್ಕೆ ಬರೋದಿಲ್ಲ. ಏನೋ ಮ್ಯೂಚುವಲ್ ಒಂದು ಮಾನವೀಯತೆ ದೃಷ್ಟಿಯಿಂದ ನಿಮ್ಗೇನೋ ಸಮಸ್ಯೆ ಅಂತೇಳಿ ಯಾರಿಗಾನ ಕೆಲವರಿಗೆ ನೋಡಿ ಈ ಥರ ನೀವೆಲ್ಲ ಕೆಲವೊಂದು ಸಿಸ್ಟಮ್ನ ಮಾಡ್ಕೊಂಡಿದ್ದೀರಾ. ಇದು ಕಳೆದ ಒಂದು 8-10 ವರ್ಷಗಳಿಂದ ಇದು ಚಾಲ್ತಿಯಲ್ಲಿದೆ ನಾನು ಕಂಡಂಗೆ. ಒಂದಷ್ಟು ಅಗ್ರಿಮೆಂಟ್ಗಳು ಹಾಕೋತೀರಾ, ಒಂದಷ್ಟು ಏನೋ ಚೆಕ್ಗಳನ್ನು ಇಸ್ಕೋತೀರಾ. ಈ ರೀತಿಯ ಚೆಕ್ಕು, ಇದು ಯಾವುದೋ ಒಂದು ಉದಾಹರಣೆ ನಿಮ್ಗೆ ತೋರಿಸ್ತಾ ಇರೋದು. ಈ ರೀತಿ ಎಲ್ಲ ತಗೊಂಡು ಇಟ್ಕೊಂಡು ತಾವು ವಾಹನವನ್ನು ಬೇರೆಯವ್ರಿಗೆ ಕೊಟ್ಬಿಡ್ತೀರಾ. ಲೋನ್ ಕಂಟಿನ್ಯೂ, ಲೋನ್ ಕಟ್ಕೊಂಡು ಹೋಗ್ಲಿ, ಲೋನ್ ಕಟ್ಟಿ ತೀರಿದ ಮೇಲೆ ಅವ್ರ ಹೆಸರು ಗಾಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತೀರಾ. ಇದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈಗ ನೀವು ಕೊಟ್ಟಿರೋಂಥ ವ್ಯಕ್ತಿ ಯಾವುದೇ ರೀತಿಯ ತೊಂದರೆ ಮಾಡದೆ ಸಂಪೂರ್ಣವಾಗಿ ಲೋನನ್ನು ಕಟ್ಟಿ ಕೊಟ್ಟರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಒಂದು ವೇಳೆ ಉದಾಹರಣೆಗೆ ನಾನು ತೋರಿಸಿದ್ನಲ್ಲ, ಇದು ಒಂದು ಉದಾಹರಣೆ. ಈ ಥರ ಸಾಕಷ್ಟು ಇದೆ. ಒಂದು 8-10 ವರ್ಷಗಳಿಂದ ನಾನು ಇದನ್ನು ನೋಡ್ತಾ ಬರ್ತಾ ಇದ್ದೀನಿ. ನಮ್ಮ ಯೂನಿಯನ್ನಲ್ಲಿರುವಂಥವ್ರು, ನಮ್ಮ ಸಂಪರ್ಕದಲ್ಲಿರುವಂಥ ಚಾಲಕರಿಗೆಲ್ಲರಿಗೂ ತಿಳಿಸ್ತಾ ಬಂದಿದೆ. ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ, ಸಾಮಾಜಿಕ ಜಾಲತಾಣವನ್ನು ನಾನೆಲ್ಲ ಚಾಲಕರು ಮತ್ತು ಮಾಲೀಕರು ಪ್ರತಿದಿನ ನೋಡ್ತಾ ಇರ್ತೀರ, ಬಳಸ್ತಾ ಇರ್ತೀರ. ಹಾಗಾಗಿ ಇದೊಂದು ಎಚ್ಚರಿಕೆ ಗಂಟೆ ನಿಮಗೆ ಅಂತ ಭಾವಿಸ್ತೀನಿ. ಯಾಕಂದರೆ ಈಗಾಗಲೇ ನೊಂದಿರೋರು ಸಾಕಷ್ಟು ಜನ ಇದ್ದಾರೆ. ಮುಂದೆ ಈ ರೀತಿಯ ನೋವು ಅನುಭವಿಸಬಾರ್ದು, ಸಂಕಷ್ಟಕ್ಕೆ ಸಿಕ್ಕಾಕೋಬಾರ್ದು ಅನ್ನೋದು ಈ ವಿಡಿಯೋದ ಮುಖ್ಯ ಉದ್ದೇಶ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಈಗ ಅವನು ಯಾರೋ ತಗೊಂಡಿರೋನು ಎಲ್ಲ ರೀತಿಯ ಲೋನನ್ನು ಕಟ್ಟಿ ನಿಮ್ಗೆ ಯಾವುದೇ ತೊಂದರೆ ಕೊಡದೆ 1-2 ವರ್ಷನ 3 ವರ್ಷನ ನಿಮ್ಮ ಲೋನ್ ತೀರಿದ ನಂತರ ಅವ್ನು ಬಂದು ನಿಮ್ಮ ಹತ್ರ ಕೇಳಿದೆ ತಾವು ಪರಭಾರೆ ಮಾಡ್ಕೊಡೋದ್ರಲ್ಲಿ ಅರ್ಥ ಇದೆ. ಒಂದು ವೇಳೆ ಮಧ್ಯ ಈಗ ನೀವು ಒಂದು ವರ್ಷ ಕಟ್ಟಿ ಮಾರಿರ್ತೀರ, ಒಂದಷ್ಟು ಹಣ ತಗೊಂಡು ಒಂದು ಅಗ್ರಿಮೆಂಟ್ ಚೆಕ್ ತಗೊಂಡು ಕೊಟ್ಟಿರ್ತೀರ. ಅವನು ನಿಮ್ಮ ಹತ್ರ ತಗೊಂಡ ನಂತರ 1 ವರ್ಷ 2 ವರ್ಷ ಲೋನ್ ಕಟ್ಟಲ್ಲ, ಗಾಡಿ ಕೊಡಲ್ಲ, ನಿಮ್ಗೆ ಕೊಟ್ಟಿರೋ ದುಡ್ಡು ಅದಕ್ಕೂ ಲೆಕ್ಕಕ್ಕಿಲ್ಲ, ಬರ್ತಾರೆ ಈ ರೀತಿ ಚೆಕ್ಕು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ನಾನು ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಕಾಲಹರಣ ಮಾಡ್ತಾ ಹೋಗ್ತಿರ್ತಾನೆ. ನೀವು ಅದಕ್ಕೆ ಕಾಲ ತಳ್ಕೊಂಡು ಹೋಗ್ತಿರ್ತೀರ. ಕೊನೆಯದಾಗಿ ನೀವೆಲ್ಲ ಹೋಗ್ತೀರಾ, ಎಲ್ಲ ಸಮಸ್ಯೆಗಳು ನಿಮ್ಮ ಕುತ್ತಿಗೆಗೆ ಬಂದ ಮೇಲೆ ನಿಮ್ಗೆ ಏನೇನು ಜೀವ ಹೋಗುತ್ತೆ ಅನ್ನೋ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ದೂರನ್ನು ದಾಖಲು ಮಾಡ್ತೀರಾ. ಈ ದೂರು ದಾಖಲು ಮಾಡಿದ್ರು ಕೂಡ ನೀವು ಇದರಿಂದ ಏನೂ ನ್ಯಾಯ ಸಿಗಲ್ಲ. ಯಾಕೆ ಹೇಳಿದೆ ಅಂತ ಹೇಳಿದ್ನಲ್ಲ, ಮೊದಲೇ ನಾನು ಹೇಳಿದೆ ವಿಡಿಯೋದಲ್ಲಿ, ವಾಹನದ RC ಮಾಲೀಕರು ಮಾತ್ರ ಅಷ್ಟೇ, ನೀವು ನಿಜವಾದ ವಾಹನದ ಮಾಲೀಕರು ಬ್ಯಾಂಕ್ ಆಗಿರ್ತದೆ. ಬ್ಯಾಂಕು ವಾಹನದ ಮಾಲೀಕರಾಗಿರೋದ್ರಿಂದ ನೀವು ಬೇರೆಯವರಿಗೆ ಈ ರೀತಿ ಅಗ್ರಿಮೆಂಟ್ಗಳಾಗಲಿ ಚೆಕ್ ಇಸ್ಕೊಂಡು ಗಾಡಿ ಕೊಡೋದು ದೊಡ್ಡ ಅಪರಾಧ ಆಗುತ್ತೆ. ಇವತ್ತು ನೀವೇನು ಇದನ್ನೆಲ್ಲ ಇಟ್ಕೊಂಡು ಯಾರೋ ನೀವು ಗಾಡಿ ಕೊಟ್ಟವ್ರ ಮೇಲೆ ಏನು ಕೇಸೆಲ್ಲ ದಾಖಲೆ ಮಾಡ್ತೀರಲ್ಲ, ಆ ರೀತಿ ಫೈನಾನ್ಸ್ ಸಂಸ್ಥೆಯವರು ನಿಮ್ಮ ಮೇಲೆ ದಾಖಲು ಮಾಡಲಿಕ್ಕೆ ಸಂಪೂರ್ಣ ಅರ್ಹರು. ಎಲ್ಲ ರೈಟ್ಸು ನೀವು ಅವ್ರ ಕೈ ಕೊಟ್ಟಿರ್ತೀರಾ, ಅರ್ಥ ಆಯ್ತಾ? ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಪ್ರತಿಯೊಬ್ಬ ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡೋದೊಂದೇ, ಯಾವುದೇ ಕಾರಣಕ್ಕೂ ನಿಮಗೆ ಸಮಸ್ಯೆ ಇದೆಯಾ ತಗೊಂಡೋಗಿ ಫೈನಾನ್ಸ್ ಕಂಪನಿಯವ್ರಿಗೆ ಹ್ಯಾಂಡ್ ಓವರ್ ಮಾಡಿ. ಇಲ್ಲವಾ ಬೇರೆಯವ್ರಿಗೆ ವಾಹನವನ್ನು ನೀಡ್ತೀರಾ, ಅವ್ರ ಹೆಸರಿಗೆ ಲೋನ್ನ ಟ್ರಾನ್ಸ್ಫರ್ ಮಾಡಿಸಿ ಅವ್ರ ಹೆಸರಿಗೆ ವೆಹಿಕಲ್ ಕೂಡ ಟ್ರಾನ್ಸ್ಫರ್ ಮಾಡಿ, ಅಂದರೆ ಅವ್ರ ಹೆಸರಿಗೆ ಬದಲಾವಣೆ, RC ಮಾಲೀಕತ್ವದ ಬದಲಾವಣೆಯನ್ನು ಅವ್ರ ಹೆಸರಿಗೆ ಮಾಡಿಕೊಡುವಂಥ ಕೆಲಸ ಮಾಡಿ. ಯಾಕೆಂದರೆ ಈ ರೀತಿಯ ಸಾಕಷ್ಟು ಕಂಪ್ಲೇಂಟ್ಗಳು, ಸಾಕಷ್ಟು ದೂರುಗಳು ನಮ್ಮ ಬಳಿ ಬಂದಿದೆ. ನಾವು ಕೂಡ ಸಾಧ್ಯವಾದಷ್ಟು ಕೆಲವೊಂದು ಸರಿ ಗಾಡಿ ಸಿಗ್ತದೆ, ಈಗ ತಗೊಂಡು ಹೋಗಿರೋನು ಸಿಗ್ತಾನೆ, ಏನೋ ಪೊಲೀಸ್ ಸ್ಟೇಷನಲ್ಲಿ ಒಂದು ದೂರನ್ನು ದಾಖಲಿಸುವ ಮುಖಾಂತರ ದಿನನಿತ್ಯ ಹೋಗ್ತಾ ಬರ್ತಾ ಒಂದು ತಿಂಗಳು 2 ತಿಂಗಳು ಆಗುತ್ತೆ, ಅವನೇನೋ ಟ್ರೇಸ್ ಮಾಡಿ ಕರ್ಕೊಂಬಂದು ಬುದ್ಧಿ ಹೇಳಿ ಗಾಡಿ ಕೊಡಿಸುವಂಥ ಕೆಲಸ ಮಾಡಿದ್ದೀವಿ. ಕೆಲವೊಂದು ವಿಚಾರಗಳಲ್ಲಿ ಸೆಟಲ್ಮೆಂಟ್ಗಳು ಆಗಿದೆ, ಅಂದರೆ ಲೋನುಗಳು ಕಟ್ಟಿ ಕ್ಲಿಯರ್ ಮಾಡಿ ಅವ್ರು NOC ತೊಗೊಂಡೋಗಿರುವಂಥ ಉದಾಹರಣೆಗಳು ಕೂಡ ಇದೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ವಾಹನಗಳೇ ಸಿಕ್ಕಿಲ್ಲ, ತಗೊಂಡೋದಂಥ ವ್ಯಕ್ತಿ ಕೂಡ ಸಿಗೋದಿಲ್ಲ, ಅವನ ಹಿಂದೆ ಮುಂದೆ ಏನೂ ಸಿಗೋದಿಲ್ಲ.
ಆವಾಗ ನೀವು ಉಳಿಸ್ಕೊಂಡಿರೋಂಥ ಬಾಕಿ ಬ್ಯಾಂಕಲ್ಲಿ 1 ಲಕ್ಷ, 2 ಲಕ್ಷ, 50,000, 3 ಲಕ್ಷ, 6 ಲಕ್ಷ ಇದ್ದರೆ ಅದಕ್ಕೆಲ್ಲ ನೀವೇ ಜವಾಬ್ದಾರರು. ಯಾಕೆಂದರೆ ಒಂದು ನೀವು ವಾಹನ ವಾಪಸ್ ಕೊಟ್ಟಿರಲ್ಲ, ಇನ್ನೊಂದು ಲೋನ್ ಕಟ್ತಾ ಇರಲ್ಲ. ನೀವು ಯಾರೋ ಮೂರನೇ ವ್ಯಕ್ತಿಗೆ ಮಾರಿದ್ರೆ ಅದು ನಿಮ್ಮ ತಪ್ಪು. ನೀವು ನಿಮ್ಮ ಮೇಲೆ ಕೂಡ ಫೈನಾನ್ಸ್ ಸಂಸ್ಥೆಯವರಿಗೆ ಯಾವುದೇ ರೀತಿಯ ಕ್ರಮ ತಗೋಬಹುದು, ಅವ್ರಿಗೆ ಅರ್ಹರು. ನಾನು ಹೇಳ್ದಲ್ಲ, ಅವ್ರಿಗೆ ಎಲ್ಲ ರೀತಿಯ ರೈಟ್ಸು ಇದೆ. ಆ ಫ್ರೀಡಮನ್ನು ನೀವು ಅವ್ರಿಗೆ ಕೊಟ್ಟಿರ್ತೀರ. ಮತ್ತೊಂದು ಎರಡನೇ ವಿಚಾರ, ಈಗ ಕೆಲವರು ಲೋನ್ ಕಂಟಿನ್ಯೂ ಕೊಡ್ತೀನಿ ಅಂತ ಬರ್ತಾರೆ. ಇದು ಒಂದು ದಂಧೆ, ಇದು ಒಂದು ರೀತಿಯ ದಂಧೆ. ಆದರೆ ಇನ್ನೊಂದು ರೀತಿಯ ದಂಧೆ ಹೆಂಗಿದೆ ಅಂತ ಹೇಳಿದ್ರೆ, ಈಗ ಉದಾಹರಣೆ ನಂದೇ ಒಂದು ಗಾಡಿ ಇರುತ್ತೆ, ನಾನು ಯಾರಿಗೋ ಕೊಡ್ತೀನಿ, ಒಂದು 6 ತಿಂಗಳು ಸತಾಯಿಸ್ತೀನಿ, ಅಣ್ಣ ಬೆಳಗ್ಗೆ ಕೊಡ್ತೀನಿ ಡಾಕ್ಯುಮೆಂಟು, ಅಗ್ರಿಮೆಂಟ್ ಸೈನ್ ಹಾಕ್ತೀನಿ, ಅದು ಮಾಡ್ತೀನಿ. ಯಾರು ಇದು ಕೊಡೋಂಥವ್ನು, ಅದಾಗಲೇ ತಗೊಂಡಂಥವ್ನು ನಾನು ಹೇಳಿದ್ದು. ಈಗ ಕೊಡೋಂಥವ್ನು ಯಾವ ಥರ ಆಟ ಆಡ್ತಾನೆ ಅಂತಂದರೆ, ಕೊಟ್ಬಿಡೋದು. ನೀವು ಒಂದು 2 ಲಕ್ಷ 1 ಲಕ್ಷ ಕೊಡ್ತೀರಾ, ನೀವು ಲೋನ್ ಕಟ್ತಾ ಹೋಗ್ತಾ ಇರ್ತೀರ, ನಾನು ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತೀನಿ, ಅಗ್ರಿಮೆಂಟ್ ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ, ಒಂದು 6 ತಿಂಗಳು 8 ತಿಂಗಳು ತಳ್ಳೋದು, ತಿರುಗಿ ಯಾರನ್ನೂ ಹಿಡಿಯೋದು, ಯಾವುದೋ ಒಂದು ಸ್ಟೇಷನಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೊಡೋದು, ಇಲ್ಲ ಎದುರಿಸೋದು. ಯಾಕಂದರೆ ಗಾಡಿ ಓನರ್ ಎಲ್ಲ ನಮ್ಮ ಹತ್ರನೇ, ನಾವೇ ಮಾಲೀಕತ್ವರಾಗಿರ್ತೀವಿ, ನಮಗೆ ಎಲ್ಲ ರೈಟ್ಸ್ ಇರುತ್ತೆ. ನಾವೇನು ಮಾಡ್ತೀವಿ, ಯಾರ ಹತ್ರ ನಿಮ್ಮ ಹತ್ರ ಗಾಡಿ ಕಿತ್ಕೊಂಬರೋದು, ಇಲ್ಲ ನಿಮ್ಮನ್ನು ಎದುರಿಸೋದು, ಮಾಡೋದು ಈ ಥರದ್ದು ಒಂದು ದಂಧೆ ಮಾರ್ಕೆಟಲ್ಲಿ ಬಹಳಷ್ಟು ನಡೀತದೆ. ಯಾಕಂದರೆ ಮಧ್ಯವರ್ತಿಗಳಿಗೆ ಏನು ಬೇಕು, ಅವ್ರಿಗೆ ಅವ್ರದ್ದೇ ಆದಂಥ ಕಮಿಷನ್ ಬೇಕಷ್ಟೇ. ನಿಮ್ಮ ಗಾಡಿನ ಅವ್ರು ಕೊಡಿಸ್ಬೇಕು ಲೋನ್ ಕಂಟಿನ್ಯೂ. ಅವನು ಕಟ್ತಾನೋ ಬಿಡ್ತಾನೋ ಗೊತ್ತಿಲ್ಲ ನಿಮಗೆ, ನೀವು ಅವನು ಡಾಕ್ಯುಮೆಂಟ್ಸ್ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವೇನೋ ಒಂದು ಅಷ್ಟು ಅಮೌಂಟ್ ಫಿಕ್ಸ್ ಮಾಡ್ತೀರಾ, ಅದರಲ್ಲಿ ಮಧ್ಯವರ್ತಿ ಯಾರು ಬಂದಿರ್ತಾನೆ ಅವನೊಂದು 20,000 30,000 ಲಾಭ ಇಟ್ಕೊಂಡು ಅವ್ನು ಕೊಡಿಸ್ಬಿಡ್ತಾನೆ. ಅದನ್ನ ಹೇಳ್ತಾರಲ್ಲ ಗಾದೆ ಮಾತಾ, ಹಿರಿಯರು ಹೇಳಿದ್ರಲ್ಲ, ಕೊಟ್ಟವನು ಕೋಡಂಗಿ ಈಸ್ಕೊಂಡು ನೀರ್ಭದ್ರ ಅಂತ. ಹಂಗೆ ನೀವು ಕೊಟ್ಟವನು ಕೋಡಂಗಿ ಆಗ್ತೀರಾ, ಅವ್ನು ಈಸ್ಕೊಂಡು ನೀರ್ಭದ್ರ ಆಗ್ತಾನೆ. ಅದು ಎರಡೂ ಕಡೆನೂ ನಡೀತದೆ, ಆ ಕಡೆನೂ ಆಗ್ತದೆ, ಈ ಕಡೆನೂ ಆಗ್ಬೋದು. ಅದು ನೀವು ಪ್ರಾಮಾಣಿಕವಾಗಿ ಕೊಟ್ಟು ಅವನು ಪ್ರಾಮಾಣಿಕವಾಗಿ ಕಟ್ಟಿದ್ರೆ ಏನೂ ಸಮಸ್ಯೆ ಇರಲ್ಲ. ನೀವು ಪ್ರಾಮಾಣಿಕವಾಗಿ ಕೊಟ್ಟು ಅಪ್ರಾಮಾಣಿಕವಾಗಿ ನಡ್ಕೊಂಡ್ರೆ ಅವನಿಗೆ ಸಮಸ್ಯೆ. ಅದೇ ತಗೊಂಡಿರೋನು ಪ್ರಾಮಾಣಿಕವಾಗಿ ನಡ್ಕೊಂಡ್ರೆ ಅವನಿಗೆ ಸಮಸ್ಯೆ ಇಲ್ಲ, ಅವನು ಅಪ್ರಾಮಾಣಿಕನಾದ್ರೆ ನಿಮಗೆ ಸಮಸ್ಯೆ. ಈ ರೀತಿಯ ಸಾಕಷ್ಟು ಉದಾಹರಣೆಗಳು ಪ್ರತಿನಿತ್ಯ ನಡೀತಾ ಇದ್ದಾವೆ. ಇದರಿಂದ ನೀವು ನಿಮ್ಮ ದುಡಿಮೆನ, ನೀವು ದುಡ್ದಂಥ ಹಣವನ್ನ ಕಳ್ಕೊಳ್ತಾ ಇರೋದು ನಾನು ಬೇಕಾದಷ್ಟು ಚಾಲಕರಲ್ಲಿ ನೋಡಿದ್ದೀನಿ. ಅದು ಆಟೋದಲ್ಲಿ ನೋಡಿದ್ದೀನಿ, ಬಸ್ನಲ್ಲಿ ನೋಡಿದ್ದೀನಿ, ಲಾರಿಯಲ್ಲಿ ನೋಡಿದ್ದೀನಿ, ಕ್ಯಾಬಲ್ಲೂ ನೋಡಿದ್ದೀನಿ, ಟೂರಿಸ್ಟ್ ವೆಹಿಕಲ್ಗಳಲ್ಲೂ ನೋಡಿದ್ದೀನಿ, ಮಿನಿ ಬಸ್ಸು, ಇನ್ನು ಎಲ್ಲ ರೀತಿಯ ವಾಹನಗಳಲ್ಲೂ, ಈವನ್ ಕ್ರೇನ್ ಸಮೇತ ನೋಡಿದ್ದೀನಿ, JCB ಸಮೇತ ನೋಡಿದ್ದೀನಿ ನಾನು. ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋಂಥ ಮಾಲೀಕರು ಚಾಲಕರು ಇದ್ದಾರೆ. ಹಾಗಾಗಿ ನಾನು ಹೇಳೋದು ಒಂದೇ, ನಿಮಗೆ ಸಮಸ್ಯೆ ಆಯ್ತಾ, ಫೈನಾನ್ಸ್ ಸಂಸ್ಥೆಗೆ ಗಾಡಿ ವಾಪಸ್ ಬಿಡಿ, ಇಲ್ವಾ ಯಾರ ಹತ್ರ ಕೈ ಬದಲು ಸಾಲ ತಗೊಳ್ಳಿ, ಫೈನಾನ್ಸ್ ಕ್ಲಿಯರ್ ಮಾಡ್ಕೊಳ್ಳಿ, NOC ತೆಗೆದಿಟ್ಕೊಳ್ಳಿ, ಆಮೇಲೆ ನೀವು ಮಾರ್ಕೆಟಲ್ಲಿ ಮಾರಿ. ಅದನ್ನ ಬಿಟ್ಟು ನಿಮ್ಮ ಹೆಸರಲ್ಲಿ ವಾಹನ ಇದೆ, ಲೋನ್ ಅವ್ನು ಯಾರೋ ಕಟ್ತಾನೆ, ಅವ್ನು ಚೆನ್ನಾಗಿ ಇದು ಮಾಡ್ಕೋತಾನೆ, ಅವನ್ನೆಲ್ಲ ತೀರಿಸ್ಕೋತಾನೆ ಅಂತ ಕೈ ಬಿಟ್ರೆ ನಾಳೆ ದಿವಸ ಬೀದಿಗೆ ಬರೋದು ನೀವೇ ಹೊರತು ಯಾರೋ ತಗೊಂಡೋದಂತವನಲ್ಲ. ಅವನ ಮೇಲೆ ಒಂದು ಕೇಸ್ ಹಾಕ್ತೀರಾ, ಅವ್ನು ಹೋಗ್ತಾನೆ, ಬೇಲ್ ತರ್ತಾನೆ, ಬಿಡ್ತಾನೆ, ಮುಗ್ದೇ ಹೋಯ್ತು. ಅವನ್ನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಕೊನೆಗೆ ನೀವೇ ನೋವು ಅನುಭವಿಸ್ಬೇಕು. ಯಾಕೆಂದ್ರೆ ನೀವು ತಗೊಂಡ್ರಂಥ ಲೋನ್ಗೆ ಬಡ್ಡಿಗಳು, ಓಡಿಗಳಂತೆ, ಅದಂತೆ, ಚೆಕ್ ಬೌನ್ಸ್ ಅಂತ ಅದೆಲ್ಲ ಏರ್ತಾ ಇರ್ತದೆ. ಅದಕ್ಕೆ ಮೂಲ RCಯಲ್ಲಿ ಯಾರ ಹೆಸರು ಇರುತ್ತೆ ಅವರೇ ಜವಾಬ್ದಾರರು. ಇದಾಗಬಾರ್ದು ಅಂತ ಹೇಳಿದ್ರೆ ಈ ಕೂಡಲೇ ಚಾಲಕರು, ಇವತ್ತು ಕೂಡ ಆ ಒಂದು ಮಾಹಿತಿ ನನ್ನ ಹತ್ರ ಇದೆ, ಇವತ್ತು ಕೂಡ ಒಬ್ಬ ಚಾಲಕರು ಮಾಲೀಕರು ಮಾಡಿದ್ರು, ಅವ್ರದ್ದು ಕೂಡ ಇದೇ ರೀತಿ ಸಮಸ್ಯೆ, ಇದೇ ರೀತಿ ಪ್ರತಿನಿತ್ಯ ಕಳೆದ ಹೊತ್ತು ಒಂದು 10-12 ವರ್ಷಗಳಿಂದ ನಾನು ನೋಡ್ತಾನೆ ಬರ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಾದರೂ ದಯವಿಟ್ಟು ಎಚ್ಚೆತ್ಕೋಬೇಕು. ತಾವ್ಯಾರು ತಮಗೆ ಸಮಸ್ಯೆ ಇದೆಯಾ, ನಾನು ಹೇಳ್ದಲ್ಲ, ಯಾರ ಹತ್ರನ ಕೈ ಸಾಲನೋ ಏನೋ ಇಲ್ಲ ನಿಮ್ದು ಒಡವೆ ವಸ್ತ್ರ ಏನೋ ಇಟ್ಬಿಟ್ಟು ಗಾಡಿ ಸಾಲ ಸಂಪೂರ್ಣವಾಗಿ ತೀರಿಸ್ಬಿಡಿ, ಬ್ಯಾಂಕಿಂದ NOC ತಗೊಳ್ಳಿ, ಯಾರಿಗಾನ ಮಾರಾಟಗಾರರು ಇರ್ತಾರೆ ಅಂಥವ್ರಿಗೆ ಮಾರ್ಬಿಡಿ, ನಿಮ್ಮ ಹಣ ನೀವು ತಗೊಳ್ಳಿ.
ಅದನ್ನು ಬಿಟ್ಟು ಈ ರೀತಿಯ ಏನು ಹೇಳ್ತಾರಲ್ಲ, ಅಕ್ರಮ ಇದು, ಆ್ಯಕ್ಚುಲಿ ಅಕ್ರಮ ಇದು, ಇಲೀಗಲ್ ಅಂತಾರೆ ಇದನ್ನು. ಈ ರೀತಿ ಮಾಡಿ ತಾವು ಸಿಗಾಕೋಬೇಡಿ, ಅವನು ಯಾರೋ ತಗೊಂಡೋಗ್ರೋ ಅವನು ಸಿಗಾಕೊಳ್ಳೋದು ಬೇಡ, ನೀವು ಸಿಗಾಕೊಳ್ಳೋದು ಬೇಡ, ಯಾರು ಸಿಗಾಕೊಳ್ಳೋದು ಬೇಡ. ನೀವೆಲ್ಲ ಸಂತೋಷವಾಗಿರಿ. ನೀವು ದುಡ್ದಂಥ ಹಣ ನೀವು ಇಟ್ಕೊಳ್ಳೋಂಥ ಕೆಲಸ ಮಾಡಿ, ಅರ್ಥ ಆಯ್ತಾ? ಈ ರೀತಿ ಅವ್ಯವಸ್ಥೆಗೆ ಹೋಗಿ ನಾಳೆ ಸಹ ಕೋರ್ಟು, ಸ್ಟೇಷನು, ಕಚೇರಿ ಅಲ್ದು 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 1 ಲಕ್ಷಕ್ಕಿರೋ ಸಾಲನ ನಾಳೆ 10 ಲಕ್ಷ ಆದರೂ ತೀರಲ್ಲ, ಅರ್ಥ ಆಯ್ತಾ? ಆ ಅವ್ಯವಸ್ಥೆಗೆ ಹೋಗಬೇಡಿ. ಮತ್ತೆ ಮಾನಸಿಕ ಏನು ಹೇಳಿದ್ರೆ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತೀರಾ, ಮಾನಸಿಕ ಹಿಂಸೆ ಇವೆಲ್ಲ ನಿಮಗೆ. ದುಡ್ಡು ಹೋದ್ರೆ ಸಂಪಾದನೆ ಮಾಡ್ಬೋದು, ಈ ಮಾನಸಿಕ ಹಿಂಸೆ ಇದೆಯಲ್ಲ ಅದನ್ನ ಯಾರು ಕೂಡ ವಾಪಸ್ ತಗೊಳ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಿಂದ ನಿಮ್ಮ ಕುಟುಂಬದವ್ರಿಗೂ ನೋವಾಗುತ್ತೆ, ಎಲ್ರಿಗೂ ಸಮಸ್ಯೆ ಇದು. ಯಾರೋ ಗ್ಯಾರಂಟರ್ ಹಾಕಿರ್ತಾನೆ, ಅವನಿಗೂ ಸಮಸ್ಯೆ ಆಗುತ್ತೆ. ಅವೆಲ್ಲ ಆಗಬಾರ್ದು. ಯಾಕಂದ್ರೆ ಈ ಉದಾಹರಣೆ ಇದನ್ನು ಹೇಳಿದ್ನಲ್ಲ, ಈ ವಾಹನದ ಕಥೆನೂ ಅದೇ ಥರ ಆಗಿದೆ. 1.5 ವರ್ಷ ಆಗಿದೆ, ಪಾಪ ಮಾಲೀಕ ಬಂದು ಅಳ್ತಾ ಕೂತಿದ್ದ ನನ್ನ ಆಫೀಸಲ್ಲಿ, ಗಾಡಿನೂ ಸಿಗ್ತಾ ಇಲ್ಲ, ಓನರು ಸಿಗ್ತಾ ಇಲ್ಲ. ಈಗ ಬ್ಯಾಂಕ್ ಅವ್ರು ಮಾತ್ರ ಅವ್ನಿಗೆ ನೋಟಿಸ್ ಕಳಿಸ್ತಾನೆ ಇದ್ದಾರೆ, ಅವನ ಮೇಲೆ ಕ್ರಮ ಆಗುತ್ತೆ. ಈಗ ಅವನು ಖಂಡಿತವಾಗಿ ಕಟ್ಟಲೇಬೇಕು. ಪೊಲೀಸ್ ಸ್ಟೇಷನ್ ಹೋದ್ರೆ ಏನೂ ಸಿಗಲ್ಲ, ಯಾಕಂದ್ರೆ ಅವ್ರಿಗೆ ಇದಕ್ಕೂ ಸಂಬಂಧ ಇಲ್ಲ. ನೀವು ಕೊಟ್ಕೊಂಡು ನೀವು ಹೊರಗಡೆ ಏನೋ ಮಾಡ್ಕೊಂಡ್ರೆ ಪೊಲೀಸ್ನವ್ರು ಏನು ಮಾಡ್ಲಿಕ್ಕೆ ಸಾಧ್ಯ? ಅವ್ರ ಕೈಯಲ್ಲಿ ಏನು ಶಕ್ತಿ ಇದೆ, ಅವ್ರಿಗೆ ಕಾನೂನಾತ್ಮಕವಾಗಿ ಏನು ಸಹಕಾರ ಮಾಡ್ಲಿಕ್ಕಾಗುತ್ತೆ ಅದನ್ನ ಮಾತ್ರ ಮಾಡ್ಬೋದೇ ಹೊರತು ಬೇರೆ ಏನು ಮಾಡ್ಲಿಕ್ಕೆ ಬರಲ್ಲ. ಇಲ್ಲ ಅಂದ್ರೆ ನೀವು ಮತ್ತೊಬ್ಬ ಅಡ್ವೊಕೇಟ್ ಇಟ್ಕೊಂಡು ಆ ಅಡ್ವೊಕೇಟ್ ಥ್ರೂ ಕೋರ್ಟ್ಗೆ ಹೋಗಿ ಕೋರ್ಟಿಂದ ಒಂದು FIR ಮಾಡಿಸೋ ಮುಖಾಂತರ ಅವ್ನು ಹಿಡ್ಕೊಂಡ್ ಬರ್ಬೋದು. ಅವ್ನು ಸಿಗ್ಲೇ ಇಲ್ಲ ಅಂತ FIR ಮಾಡಿ ಪೊಲೀಸ್ನವ್ರು ತಾನೇ ಏನು ಮಾಡ್ಲಿಕ್ಕೆ ಸಾಧ್ಯ? ಅಥವಾ ನಿಮ್ಮ ಅಡ್ವೊಕೇಟ್ ತಾನೇ ಏನು ಮಾಡ್ಲಿಕ್ಕೆ ಸಾಧ್ಯ? ಕೊನೆಯದಾಗಿ ನಾನು ಹೇಳಿದ್ನಲ್ಲ, RCಯಲ್ಲಿ ನೋಂದಣಿ ಆಗಿರೋ ಸಂದರ್ಭದಲ್ಲಿ ಯಾರು ಮಾಲೀಕರಿರ್ತೀರಾ ನೀವೇ ಜವಾಬ್ದಾರರು. ಸಂಪೂರ್ಣವಾದಂಥ ಹಣಕ್ಕೆ, ಅಲ್ಲಿ ಉಳಿದಿರೋಂಥ ಡ್ಯೂ ಹಣಕ್ಕೆ ನೀವೇ ಜವಾಬ್ದಾರರಾಗಿರ್ತೀರಾ. ಅದು 50,000 ಇರಲಿ, 5 ಲಕ್ಷ ಇರಲಿ, 10 ಲಕ್ಷ ಇರಲಿ, 15 ಲಕ್ಷ ಇರಲಿ, ಅದೆಲ್ಲದಕ್ಕೂ ನೀವೇ ಜವಾಬ್ದಾರರು. ಅದ್ರ ಜೊತೆಗೆ ನಾನು ಹೇಳ್ದಲ್ಲ, ಈ ಅಡ್ವೊಕೇಟು, ಪೊಲೀಸು, ನೀವು ಮಾನಸಿಕ ಕಿರುಕುಳ ಇವೆಲ್ಲ ಎಷ್ಟು ಖರ್ಚಾಗುತ್ತೆ ಅನ್ನೋದು ಯೋಚನೆ ಮಾಡಿ. ಹಾಗಾಗಿ ಇದು ಒಂದು ಎಚ್ಚರಿಕೆ ಗಂಟೆಯಾಗಿ ಸ್ವೀಕಾರ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಾದರೂ ನೀವು ಯಾರಿಗೂ ಲೋನ್ ಕಂಟಿನ್ಯೂನ ಕೊಡಲಿಕ್ಕೆ ಹೋಗಬೇಡಿ. ಕೆಲವರು ಮಧ್ಯವರ್ತಿಗಳು ಇದನ್ನೇ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಮನೆಗಳು ಹಾಳಾಗೋಗಿದೆ. ಕೊಡ್ಸೋದವರೇ ಕಿತ್ಕೊಂಬರೋದವ್ರೆ, ತಿರ್ಗಿ ಮತ್ತೊಬ್ಬನ ಕೊಡ್ಸೋದವ್ರೆ ಕಿತ್ಕೊಂಬರೋದವ್ರೆ, ಈ ಥರ ಎಲ್ಲ ದೊಡ್ಡ ದಂಧೆ ನಡೀತಾ ಇದೆ. ಇದಕ್ಕೆ ಆಸ್ಪದ ಕೊಡಬೇಡಿ. ಒಂದು. ಎರಡನೇ ಪಾಯಿಂಟು, ಈ ನೀವು ಕೊಟ್ಟಿರುವಂಥ ವಾಹನ ತಗೊಂಡಾಗ ಅವನೆಲ್ಲ ಆಕ್ಸಿಡೆಂಟ್ ಮಾಡಿ ಅಥವಾ ಏನೋ ಸಮಸ್ಯೆ ಮಾಡಿ ಏನೇ ತೊಂದರೆ ಮಾಡಿದ್ರೆ ಅವನು ಇನ್ಶೂರೆನ್ಸ್ ಕಟ್ಟಲ್ಲ, FC ಮಾಡಲ್ಲ, ಅಥವಾ ಕಳ್ತನ ಮಾಡ್ದ, ರಾಬರಿ ಮಾಡ್ದ, ಫೇಕ್ ನಂಬರ್ ಹಾಕಿ ಕೊಡಿಸ್ದ, ಇವೆಲ್ಲ ಬರುತ್ತೆ. ಎಲ್ಲ ರೀತಿಯ ಕಾನೂನು ಸಂಕಷ್ಟಕ್ಕೆ ನೀವೇ ಮೂಲ ಜವಾಬ್ದಾರರು. ಅದಕ್ಕೆ ಆಸ್ಪದ ಕೊಡದಂತೆ ಈ ವಿಡಿಯೋವನ್ನು ದಯಮಾಡಿ ಪ್ರತಿಯೊಬ್ಬ ರಾಜ್ಯದಲ್ಲಿರುವಂಥ ಎಲ್ಲ ನನ್ನ ಚಾಲಕ ಮಾಲೀಕರಿಗೆ, ಅದು ಆಟೋದವರಿರಲಿ, ಲಾರಿಯವರಿರಲಿ, ಬಸ್ನವರಿರಲಿ, ಎಲ್ರಿಗೂ ತಲುಪಿಸುವಂಥ ಕೆಲಸ ಮಾಡಿ ಮತ್ತು ಎಚ್ಚರ ವಹಿಸಿ ಅಂತ ಹೇಳ್ತಾ, ಈ ರೀತಿಯ ಇನ್ನೂ ಸಾಕಷ್ಟು ಮಾಹಿತಿಗಳಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕ ಚಾಲಕರೇ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ. ಪ್ರತಿಯೊಬ್ಬರು ನೋಡುವಂಥ ಕೆಲಸ ಮಾಡಿ. ಪ್ರತಿಯೊಬ್ಬರು ದಿನನಿತ್ಯ ತಮಗೆ ಸ್ವಲ್ಪನಾದರೂ ಬುದ್ಧಿಶಕ್ತಿ ಗಟ್ಟಿ ಮಾಡ್ಕೋಬೇಕು, ನಾಲೆಡ್ಜನ್ನು ಬೆಳೆಸ್ಕೋಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ ತಮಗೆಲ್ಲರಿಗೂ.